ಈಗ ತಾವೆಲ್ಲ ಕುಮಾರಣ್ಣವರ ಮಾತುಗಳನ್ನು ಆಲಿಸಿದ್ದೀರಿ. ನಾನು ಹೇಳ್ತಾ ಇದ್ದೆ, ಅವರು ಎಷ್ಟು ಬಡವರ ಬಗ್ಗೆ ಕನಿಕರ ಕಾಳಜಿ ಇತ್ತು ಅಂದರೆ, ಒಬ್ಬ ಹೆಣ್ಣುಮಗಳು, ಲಂಬಾಣಿ ಹೆಣ್ಣುಮಗಳು ತನ್ನ ಮಗುವನ್ನು ಎತ್ತಿಕೊಂಡು, ಒಂದು ಮಗು ಕೆಳಗಿತ್ತು, ಒಂದು ಕೈಯಲ್ಲಿ, ಅವನ ಕೈಯಲ್ಲಿ ಒಂದು ಅರ್ಜಿ ಹಿಡಿದು ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಅಂತ ಮೆರವಣಿಗೆಯಲ್ಲಿ ಬರ್ತಾ ಇದ್ಲು. ಆಗ ಪೊಲೀಸ್ ಅಧಿಕಾರಿಯನ್ನ ಕರೆದು ಸೂಚನೆ ಕೊಟ್ಟರು, ಆ ಹೆಣ್ಮಗಳು ಹೋಗ್ತಾ ಇದ್ದಾಳೆ, ಆಕೆಯನ್ನೇ ಸ್ಟೇಜ್ ಮೇಲೆ ಕರ್ಕೊಂಡ್ಬಂದು ನನಗೆ ಭೇಟಿ ಮಾಡಿಸಿ ಅಂತ. ಒಂದು ಗಂಟೆ ಮೆರವಣಿಗೆ ಆಯಿತು. ಒಂದು ಗಂಟೆ ನಂತರ ಸ್ಟೇಜ್ ಮೇಲೆ ಏರಿದ ಕೂಡಲೇ ಅವ್ರು ನೆನಪು ಮಾಡಿದರು, ಆ ಹೆಣ್ಣುಮಗಳನ್ನ ಕರೆಯೋಕೊಂಬರ ಕೇಳಿದ್ದೆ, ಎಲ್ಲಿದ್ದಾರೆ ಅಂತ. ಆ ಹೆಣ್ಣುಮಗಳನ್ನಲ್ಲಿ ಕರೆಸಿ ಸ್ಟೇಜಿನ ಮೇಲೆ ಆಕೆಯ ಅರ್ಜಿಯನ್ನು ತೆಗೆದುಕೊಂಡು ಅದಕ್ಕೆ ಪರಿಹಾರವನ್ನು ಕೊಡಿಸಿರೋದನ್ನು ನಾವು ಗಮನಿಸಿದ್ದೇವೆ. ಅಷ್ಟು ಸೂಕ್ಷ್ಮತೆಯಿಂದ ಅವರ ಹೃದಯ ವೈಶಾಲ್ಯತೆ ಹೇಗಿತ್ತು ಅನ್ನೋದಕ್ಕೆ ಇಂತಹ ನೂರಾರು ಉದಾಹರಣೆಗಳನ್ನು ಹೇಳ್ಬೋದು. ನಮ್ಮಲ್ಲಿ ರೈತರ ಆತ್ಮಹತ್ಯೆಗಳು ವಿಪರೀತ ಆದವು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ನನ್ನೂರಿನಲ್ಲಿ ಒಂದ್ಸಲ ಅವರು ನನಗೆ ಫೋನ್ ಮಾಡಿದ್ರು, ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನನಗೆ ವರದಿ ಕೊಡಿ ಅಂತ. ನಾನು ಜಿಲ್ಲಾಧಿಕಾರಿಗಳಿಂದ ವರದಿ ತೆಗೆದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರೋರು ಇಷ್ಟು ಜನ ಇದ್ದಾರೆ, ಬಟ್ ಎಲಿಜಿಬಿಲಿಟಿ ಬಂದಿರೋದು ಇಷ್ಟು ಜನ ಬಂದಿದ್ದಾರೆ, ಇನ್ನೂ ಒಂದು 10 ಜನರಿಗೆ ಎಲಿಜಿಬಿಲಿಟಿ ಇಲ್ಲ ಅಂತ ತೆಗೆದಿದ್ದಾರೆ. ಅವರು ನನಗೇನು ಹೇಳಿದ್ರು ಅಂದರೆ, ನೋಡಿ ಅವ್ರನ್ನೂ ಕರೆಸಿ, ಎಲಿಜಿಬಿಲಿಟಿ ಇವರು ಹೆಂಗೆ ತೆಗಿತಾರೋ ಗೊತ್ತಿದೆ ನನಗೆ, ದಯವಿಟ್ಟು ಅವ್ರನ್ನೂ ಕರೆಸಿ ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ ಹೇಳಿ ಒಂದು ಸಮಾರಂಭವನ್ನು ನನ್ನ ಕ್ಷೇತ್ರದಲ್ಲೇ ಸಿಂಧನೂರಿನಲ್ಲೇ ಮಾಡಿದಾಗ ಎಲ್ಲ ಆತ್ಮಹತ್ಯೆ ಮಾಡಿಕೊಂಡ ರೈತರಿಗೆ ತಮ್ಮ ಹಣ 50,000 ರೂಪಾಯಿಗಳನ್ನು ಒಬ್ಬೊಬ್ಬರಿಗೆ ಕೊಟ್ಟದ್ದನ್ನು ನಮ್ಮ ಕಣ್ಮುಂದೆನೇ ನಾವು ನೋಡಿದ್ದೇವೆ. ಅಧಿಕಾರದಲ್ಲಿದ್ದ ಕಾಂಗ್ರೆಸ್ನವರು 1 ರೂಪಾಯಿ ಕೊಡಲಿಲ್ಲ. ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಕುಮಾರಸ್ವಾಮಿಯವರು 50-50 ಸಾವಿರ ರೂಪಾಯಿ ಆ ತಾಯಂದಿರಿಗೆ, ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದ ರೈತ ಅದರ ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು. ಅವರು ಹೇಗೆ ಅಂತಂದರೆ, ನಾನು ಅವರನ್ನ ರಿಸೀವ್ ಮಾಡ್ಕೊಂಡು ಹೋಗುವಾಗ ಯಾವ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಅವನು ಮನೆಗೆ ಕರ್ಕೊಂಡು ಹೋದ್ವಿ, ST ಸಮಾಜದವರು. ಅವನ್ನ ರಿಜೆಕ್ಟ್ ಮಾಡಿದ್ರು. ಅವನ ಆತ್ಮಹತ್ಯೆ ಮಾಡ್ಕೊಂಡಿದ್ದಕ್ಕೆ ಕಾರಣ ಏನು ಅಂತ ಕೇಳಿದರೆ ಅವ್ರು ಹೇಳಿದರು, ಆ ತಂದೆ ಬೆಡ್ ಮೇಲೆ ಮಲಗಿದ್ದಾನೆ, ಅವನ ಹೆಸರಲ್ಲೇ ಹೊಲ ಇದೆ, ಮಗನ ಹೆಸರಲ್ಲೇ ಹೊಲ ಇಲ್ಲ, ಅವನು ಸತ್ತಿದ್ದಾನೆ, ಅದಕ್ಕೆ ಅದನ್ನು ರಿಜೆಕ್ಟ್ ಮಾಡಿದ್ದೀವಿ ಅಂತ. ಆವಾಗ ಅವ್ರು ನನಗೆ ಹೇಳಿದರು, ನೋಡು ನಾನು ಏನು ಹೇಳಿದ್ದೆ ನಿನಗೆ ಅಂತ.
ಆ ಮಗು ತಂದೆ 65 ವರ್ಷ, ಕೆಲಸ ಮಾಡೋಕೆ ಬರೋದಿಲ್ಲ, ಅಂಥವ್ರಿಗೆ ಸರ್ಕಾರ ಕೊಡಬೇಕಾದ ಸೌಲಭ್ಯಗಳನ್ನು ತೆಗೆದಿದ್ರು ಅಂದರೆ ಅವರು ಕರೆದು ಅಧಿಕಾರಿಗೆ ಚೀಮಾರಿ ಹಾಕಿ ಅದನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದಲ್ಲದೆ ಎಲ್ಲರಿಗೆ 50,000 ಕೊಟ್ಟರೆ ಅಲ್ಲಿ 1 ಲಕ್ಷ ರೂಪಾಯಿಗಳನ್ನು ತಾಯಿ ಕೈಯಲ್ಲಿ ಕೊಟ್ಟು ನಿನ್ನ ಮಗನ ಹೆಸರಲ್ಲಿ ಡಿಪಾಸಿಟ್ ಇಟ್ಕೊ ಅಂತ ಹೇಳಿದರು. ಈ ಹೃದಯ ವೈಶಾಲ್ಯತೆ ಬೇರೆ ಯಾವ ರಾಜಕಾರಣಿಗಳಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅವರ ಮನೆ ಮುಂದೆ ಬರುವವರೆಲ್ಲರೂ ಬಡವರೇ. ಇವತ್ತು ಅವರು ದೇಶದ ಬೃಹತ್ ಕೈಗಾರಿಕೆ ಉಕ್ಕು ಮಂತ್ರಿಗಳು. ಅವ್ರ ಮುಂದೆ ಯಾವತ್ತೂ ಸೋಟು ಬೂಟ್ನವರೇ ಇರಬೇಕು. ಮತ್ತು ಈಗ ಬೆಂಗಳೂರಿಗೆ ಬಂದರೆ ಅವ್ರ ಮನೆ ಮುಂದೆ ಯಾರು ಸೂಟ್ನವರು ಬರಲ್ಲ, ಬೂಟ್ ಯಾರು ಬರಲ್ಲ, ಬೂಟ್ನವರು ಬರಲ್ಲ, ಬಡವರೇ ಬಂದಿರ್ತಾರೆ. ಅವರ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಏನಾದರೂ ಸಹಾಯ ಮಾಡಿ ಅಂತಕ್ಕಂಥದ್ದು ಅವರು ಕೊಟ್ಟಂಥ ಕಾರ್ಯಕ್ರಮಗಳು. ಇವತ್ತು ದೇಶದ ಇತಿಹಾಸದಲ್ಲಿ ರೈತರ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ನೋಡಿದರೆ ನೋಡಿ, ನೀವು ಅರ್ಥ ಮಾಡಿಕೊಳ್ಳಿ, ಇಡೀ ದೇಶದ ಇತಿಹಾಸದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳು, ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಇರುವ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಿದ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಸ್ವಾಮಿಯವರು. 25,000 ಕೋಟಿ ಸಾಲ ಮನ್ನಾವನ್ನು ಮಾಡಿದರು. ನಾನು ಅವರ ಜೊತೆಗೆ ಸಚಿವ ಸಂಪುಟದಲ್ಲಿ ಸದಸ್ಯನಾಗಿದ್ದೆ. ನಾವು ಕಾಂಗ್ರೆಸ್ಸಿನ ಜೊತೆ ಸರ್ಕಾರ ಮಾಡಿದ್ವಿ. ಕಾಂಗ್ರೆಸ್ನವ್ರ ಕಂಡೀಷನ್ ಏನು ಅಂದರೆ, ಅವರು ಕೊಟ್ಟಂಥ ಎಲ್ಲ ಭಾಗ್ಯಗಳನ್ನು ಮುಂದುವರಿಸಬೇಕು, ನಮ್ಮ ಕೊಟ್ಟ ಕಾರ್ಯಕ್ರಮಗಳು ಯಾವುವು ನಿಲ್ಲಬಾರದು, ಆಮೇಲೆ ನೀವು ಏನು ಕಾರ್ಯಕ್ರಮವನ್ನಾದರೂ ಕೊಡಿ ಅಂತ. ನೋಡಿ, ಒಬ್ಬ ಸರ್ಕಾರ ಬದಲಾವಣೆ ಆದಾಗ ಅವರಿಗೆ ಏನು ಬೇಕೋ ಅದನ್ನು ಕೊಡೋದಕ್ಕೆ ಅವಕಾಶಗಳಿರ್ತವೆ. ಕುಮಾರಸ್ವಾಮಿ ಅವರಿಗೆ ಅವಕಾಶ ಸಿಗಲಿಲ್ಲ. ತಮಗೆ ಯಾವ ಕಾರ್ಯಕ್ರಮ ಬೇಕೋ ಅದನ್ನು ಕೊಡಬೇಕು ಅಂದರೆ ಕಾಂಗ್ರೆಸ್ನ ಕಾರ್ಯಕ್ರಮಗಳನ್ನು ನಿಲ್ಲಿಸುವಂಗಿಲ್ಲ. ಅವರೆಲ್ಲ ಕಾರ್ಯಕ್ರಮಗಳನ್ನು ಕೊಡುವುದರ ಮೂಲಕ ನಮಗೆ ಹೆಂಗೆ ಕೊಡಬೇಕು ಅಂತ ಚರ್ಚೆ ಆಯಿತು. ನಾವು ಹೇಳಿದ್ವಿ, ನಮಗೆ ಸಂಪೂರ್ಣ ಬಹುಮತದ ಸರ್ಕಾರ ಬಂದರೆ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿವಣ್ಣ, ಏನು ಮಾಡೋಕ್ಕಾಗ್ತೈತೆ, ಇರಲಿ ಬಿಡಿ ಅಂದರೆ ಅವರಂದರು ಜನ ನಮ್ಮನ್ನು ನಂಬಬೇಕಲ್ಲ. ಕೊನೆಗೆ 25,000 ಕೋಟಿ ರೂಪಾಯಿಗಳನ್ನು ಎಲ್ಲ ಭಾಗ್ಯಗಳನ್ನು ಕೊಡುವುದರ ಜೊತೆಗೆ 25,000 ಕೋಟಿ ರೂಪಾಯಿಗಳನ್ನು ಹೊಂದಾಣಿಕೆ ಮಾಡಿ ರೈತರ ಸಾಲವನ್ನು ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಮುಂದೆನೇ ಇದೆ. 25,000 ಕೋಟಿ ಸ್ವಲ್ಪ ಹಣ ಅಲ್ಲ. ಇಂಥ ಹತ್ತಾರು ಕಾರ್ಯಕ್ರಮಗಳು, ಗ್ರಾಮ ವಾಸ್ತವ್ಯ, ಅವರು ಪಂಚರತ್ನದ ಕಾರ್ಯಕ್ರಮಗಳನ್ನು ತಂದಿದ್ರು. ಆ ಪಂಚರತ್ನದ ಕಾರ್ಯಕ್ರಮಗಳೇನಾದರೂ ಇವತ್ತು ನಾವು ಗೆದ್ದು ಬಂದಿದ್ರೆ, ಅವು ಇಂಪ್ಲಿಮೆಂಟ್ ಆಗಿದ್ರೆ ಇವತ್ತು ಜನರ ಬದುಕೆ, ಹಳ್ಳಿಯ ಬದುಕೆ ಬದಲಾವಣೆ ಆಗ್ತಾ ಇತ್ತು. ಅಂತ ಕಾರ್ಯಕ್ರಮಗಳನ್ನು ಕುಮಾರಸ್ವಾಮಿಯವರು ಕೊಟ್ಟಂಥ ಕಾರ್ಯಕ್ರಮಗಳನ್ನು ಮತ್ತಾರೂ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರದೇ ಆದ ಆಲೋಚನೆಗಳು ಇವತ್ತು ಕೂಡ ಇದ್ದಾವೆ. ಒಂದು ನಂಬಿಕೆ ಇದೆ, ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ ಅಂತ. ನನಗೆ ವಿಶ್ವಾಸ ಇದೆ, ಬಡವರ ಆಶೀರ್ವಾದ ಕುಮಾರಣ್ಣನ ಮೇಲೆ ಇರುವವರೆಗೆ ಯಾವ ಆರೋಗ್ಯವೂ ಏನೂ ಮಾಡೋಕ್ಕಾಗೋದಿಲ್ಲ. ಅವರು ಶಾಶ್ವತವಾಗಿ ಬದುಕ್ತಾರೆ. ಇನ್ನು ಮಾಡಬೇಕಾಗಿರುವ ಬಹಳ ದೊಡ್ಡ ಕೆಲಸಗಳು, ಈ ರಾಜ್ಯಕ್ಕೆ ಕೊಡಬೇಕಾದ ಕೊಡುಗೆಗಳು ಇರುವುದರಿಂದ ದೇವರು ಅವರಿಗೆ ಆರೋಗ್ಯವನ್ನ, ಭಾಗ್ಯವನ್ನ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಲ್ಲೂ ಕೂಡ ಇದೆ. ಇವತ್ತು ಅವರ ಆರೋಗ್ಯ ಸಂಪೂರ್ಣ ಸುಧಾರಣೆ ಆಗಿ ಮೊದಲಿನಂತಾಗಿರೋದನ್ನು ಗಮನಿಸ್ತಾ ಇದ್ದೇವೆ. ಅದಕ್ಕೆ ಬಡವರ ಆಶೀರ್ವಾದ ಕಾರಣ ಅಂತ ನಾನು ನಂಬ್ತೇನೆ. ಅವರು ಕೊಟ್ಟಿರುವ ಬಡವರ ಕಾರ್ಯಕ್ರಮಗಳು ಅವರಿಗೆ ಆಸರೆಯಾಗಿ ನಿಲ್ತವೆ ಅನ್ನುವ ಮಾತನ್ನು ಹೇಳಿ, ಇವತ್ತು ಸಮಯ ಬಹಳ ಆಗಿರೋದ್ರಿಂದ ಇನ್ನು ಕೋರ್ ಕಮಿಟಿಯ ಅಧ್ಯಕ್ಷರು ಬಂದಿದ್ದಾರೆ, ಅವರು ಕೂಡ ಮಾತನಾಡಬೇಕಾಗಿರೋದ್ರಿಂದ ನನ್ನನ್ನು ಕರೆದು ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವ ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.